ಪ್ರಶ್ನೆ ನಂಬರ್ 21. ಸಾಂಸ್ಕೃತಿಕ ಪರಂಪರೆ ಮತ್ತು ಕಲಾತ್ಮಕ ನಾವೀನ್ಯತೆಗಳ ಮಿಶ್ರಣವನ್ನು ಪ್ರದರ್ಶಿಸುವ 11ನೇ ಅಂತಾರಾಷ್ಟ್ರೀಯ ಬೊಂಬೆ ಉತ್ಸವವನ್ನು ಎಲ್ಲಿ ಆಯೋಜಿಸಲಾಗಿದೆ? Option A Mumbai, option B New Delhi, option C Calcutta, option D Chandigarh. ಉತ್ತರ ಚಂಡೀಗಢ. ಪ್ರಶ್ನೆ ನಂಬರ್ 22. ಫೆಬ್ರವರಿ 2024ರಲ್ಲಿ ಕೋಟಕ್ ಮಹೀಂದ್ರ ಬ್ಯಾಂಕ್ನ ಹೊಸ ಜಂಟಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? Option A KVS Manian, option B Atul Maheshwari, option C Sumit Kanakaraj, option D Ajay Singh Bisht. ಉತ್ತರ ಕೆವಿಎಸ್ ಮನಿಯನ್. ಪ್ರಶ್ನೆ ನಂಬರ್ 23. ವೈಜ್ಞಾನಿಕ ಸಂಶೋಧನೆಗಾಗಿ GD Birla ಪ್ರಶಸ್ತಿಯನ್ನು ಗೆದ್ದ ಮೊದಲ ಮಹಿಳಾ ವಿಜ್ಞಾನಿ ಯಾರು? Option A Shubhadeep Kalita, option B Aditi Sen Dey, option C Jubadit Deb, option D Snigdhadeep Nag. ಉತ್ತರ ಅದಿತಿ ಸೇನ್ they. ಪ್ರಶ್ನೆ ನಂಬರ್ 24. ದೇಶದ ಮೊದಲ ಕೌಶಲ್ಯ ಭಾರತ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? Option A Odisha, option B Uttar Pradesh, option C Maharashtra, option D Rajasthan. ಉತ್ತರ ಒಡಿಶಾ. ಪ್ರಶ್ನೆ ನಂಬರ್ 25. ಯಾವ ದೇಶದಲ್ಲಿ ಶಶಿ ತರೂರ್ ಅವರಿಗೆ ಅತ್ಯುನ್ನತ ನಾಗರಿಕ ಗೌರವವನ್ನು ನೀಡಲಾಯಿತು? Option A France, option B United States, option C United Kingdom, option D Italy. ಉತ್ತರ ಫ್ರಾನ್ಸ್. ಪ್ರಶ್ನೆ ನಂಬರ್ 26. ಭಾರತದಲ್ಲಿ ಒಂಬತ್ತು ಅಭಿವೃದ್ಧಿ ಯೋಜನೆಗಳಿಗೆ ಜಪಾನ್ ಎಷ್ಟು ಮೊತ್ತವನ್ನು ನೀಡಿದೆ? Option A 322.2 million yen, option B 422.2 million yen, option C 132.2 million yen, option D 232.2 million yen.
ಉತ್ತರ ಡಿ. ಪ್ರಶ್ನೆ ನಂಬರ್ 27, ಗಲ್ಫುಡ್ 2024 ಎಲ್ಲಿ ನಡೆಯುತ್ತದೆ? Option A Abu Dhabi, option B Dubai, option C Sharjah, option D Ras Al Khaimah. ಉತ್ತರ ದುಬೈ.
ಪ್ರಶ್ನೆ ನಂಬರ್ 28, ಭಾರತೀಯ ರಕ್ಷಣಾ ಸಾಧನಗಳ ಕುರಿತು ಸೆಮಿನಾರ್ ಅನ್ನು ಎಲ್ಲಿ ಆಯೋಜಿಸಲಾಗಿದೆ? SIDE 2024. Option A New Delhi, option B Abu Dhabi, option C Dhaka, option D Colombo. ಉತ್ತರ ಢಾಕಾ.